ಪ್ರಥಮಾನುಯೋಗಮರ್ಥಾಖ್ಯಾನಂ ಚರಿತಂ ಪುರಾಣಮಪಿ ಪುಣ್ಯಂ ಬೋಧಿಸಮಾಧಿನಿಧಾನಂ ಬೋಧತಿ ಬೋಧಃ ಸಮೀಚೀನಃ.
ಸಮೀಚೀನಃ ಬೋಧಃ ಸಮ್ಯಜ್ಞಾನವು ಅರ್ಥಾಖ್ಯಾನಂ ಪರಮಾರ್ಥ ವಿಷಯಗಳನ್ನು ಅಥವಾ ಧರ್ಮಾರ್ಥ ಕಾಮ ಮೋಕ್ಷಗಳನ್ನು ಪ್ರತಿಪಾದಿಸುವ ಚರಿತಂ ಏಕಪುರುಷಾಶ್ರಯವಾದ ಕಥೆಯನ್ನು ಪುರಾಣಂ ತ್ರಿಷಷ್ಟಿ ಶಲಾಕಾ ಪುರುಷರ ಚರಿತ್ರೆಯನ್ನು ಅಪಿ ಮತ್ತು ಪುಣ್ಯ ಪುಣ್ಯಕರವು ಬೋಧಿ ಸಮಾಧಿ ನಿಧಾನಂ ರತ್ನತ್ರಯ ಮತ್ತು ಧ್ಯಾನಗಳಿಗೆ ನಿಧಿಯಂತಿರುವುದೂ ಆದ ಪ್ರಥಮಾನುಯೋಗಂ ಪ್ರಥಮಾನುಯೋಗವೆಂಬ ಶಾಸ್ತ್ರವನ್ನು ಬೋಧತಿ ತಿಳಿಯುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಪುರುಷಾರ್ಥ ಮತ್ತು ಚತುಷ್ಟಯಗಳನ್ನು ಪ್ರತಿಪಾದಿಸುವ ಏಕಪುರುಷಾಶ್ರಯವಾದ ಕಥೆಗೆ ಚರಿತ್ರೆ ಎಂದು ಹೆಸರು. ವೃಷಭ ತೀರ್ಥಂಕರರೇ ಮೊದಲಾದ ಇಪ್ಪತ್ನಾಲ್ಕು ತೀರ್ಥಂಕರರು, ಸಂಪದ್ಯುಕ್ತವಾದ ಭರತೀಶ್ವರ ಮೊದಲಾದ ಹನ್ನೆರಡು ಚಕ್ರವರ್ತಿಗಳು, ಒಂಬತ್ತು ಮಂದಿ ನಾರಾಯಣರು, ಒಂಬತ್ತು ಮಂದಿ ಪ್ರತಿನಾರಾಯಣರು, ಒಂಬತ್ತು ಮಂದಿ ಬಲಭದ್ರರು, ಈ ಅರವತ್ತ್ಮೂರು ಮಂದಿ ಮಹಾಪುರುಷರಿಗೆ ತ್ರಿಷಷ್ಟಿ ಶಲಾಕಾ ಪುರುಷರೆಂದು ಹೆಸರು. ಇವರ ಕಥೆಯನ್ನು ಪ್ರತಿಪಾದಿಸುವ ಗ್ರಂಥಗಳಿಗೆ ಪುರಾಣಗಳೆಂದು ಹೆಸರು. ಇಂತಹ ಪುಣ್ಯಕರವು ರತ್ನತ್ರಯ ಮತ್ತು ಸಮಾಧಿ ಧ್ಯಾನಗಳನ್ನು ಪ್ರತಿಪಾದಿಸುವುದು ಚರಿತೆ ಪುರಾಣ ಮೊದಲಾದ ವಿಷಯಗಳುಳ್ಳದ್ದು ಆದ ಶಾಸ್ತ್ರಕ್ಕೆ ಪ್ರಥಮಾನು ಯೋಗಶಾಸ್ತ್ರವೆಂದು ಹೆಸರು. ಇದನ್ನು ಸಮ್ಯಕ್ ಜ್ಞಾನವು ತಿಳಿಯುತ್ತದೆಂದು ಅಭಿಪ್ರಾಯವು.